ಪೈಲ್ ಕಾಳು ಹಾಕ್ತಿದ್ವಿ, ಮುಸ್ರಿ ಹಿಂಡೆ ಕಣಿ ಹಾಕ್ತಿದ್ವಿ, ಏನೆಲ್ಲ ಹಾಕ್ತಿದ್ವಿ, ದೌಟ್ ಬರ್ಲಿಲ್ಲ. ಬೀರ್ ವೇಸ್ಟ್ ಹಾಕಂದ್ರೆ ದೌಟ್ ಮರಿ ಬರ್ತಾವು, ಇವೇ ಮೇ ಹಸ್ತಾವು, ದೌಟ್ ತೂಕ ಹಾಕ್ತಾವು. ಅವು ಆದ್ಮೇಲೆ ಮುಸ್ರಿ ಆದ್ಮೇಲೆ ಹೊಳ್ಳಿ ಕೊಟ್ಟ ಒಂದ್ ಯಾವ್ದ್ರ ಒಂಥರ ಹೊಟ್ಟ ಹಾಕಿ ಅದ್ ಹಸಿ ಮೇವು ಕೊಟ್ಟಾಗ ಬರ್ಲಿಲ್ರಿ ನಮ್ಮ.
ಮರಿಗಳಿಗ್ರಿ. ಹಾ ಹಾ
4 ತಿಂಗಳ ತಕ ಮರಿ. ಒಣ ಫುಡ್ ಏನ್ ಕೊಡ್ತೀವಿ, ಒಂದ್ ತಿಂಗಳದಾಗ ತೆಗಿತೀವಿ.
ಹ್ಮ್ ಹ್ಮ್ ಹಸಿ ಫುಡ್ ಕೊಟ್ಟಷ್ಟ ಮರಿಗಳು ಜಲ್ದಿ ಗ್ರೋತ್ ಆಗಲ್ರಿ.
ಬರಂಗಿಲ್ಲ. ಹಾ, ಅದು ಜೋಳ ಬರ್ತೈತಿ, ಇದಕ್ಕ ಗಟ್ಟಿ ಬರ್ತೈತಿ ಒಣ.
ಇರುವಂತ ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ನಾವತ್ತ ಎಲ್ಲಿ ಬಂದದಪ್ಪ ಅಂದ್ರ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಢವಳೇಶ್ವರನ ಊರಿಗೆ ಬಂದದು. ಇಲ್ಲಿ ಒಂದ 60 ಎಳಗ ಮರಿಗಳ ಒಂದು ಸಾಕಾಣಿಕೆ ನಡೆಯತೈತಿ. ಇಲ್ಲಿ ಕೆಳಗೆ ನೋಡ್ತಿರ್ಬೋದು, ಅದ್ರ ಕೆಳಗೆ ಕೋಳಿ ಸಾಕಾಣಿಕೆಯನ್ನು ಮಾಡತ್ತಾರ. ಪ್ಲಸ್ ಕೋಳಿ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಎರಡು ಎಟ್ ಎ ಟೈಮ್ ಒಂದ ಪ್ಲೇಸ್ ನಾಗ ಮಾಡತ್ತಾರ, ಒಂದ ಶೆಡ್ ಒಳಗ. ಇವ್ರು ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತಾರ ಮತ್ತ ಇದ್ರ ಫುಡ್ ಹೆಂಗ್ ಕೊಡ್ತಾರ, ಈ ಶೆಡ್ ಸ್ಟ್ರಕ್ಚರ್ ಯಾವ ರೀತಿ ಐತಿ ಅಂತೇಳಿ ಈ ವಿಡಿಯೋದಾಗ ಒಂದ್ ಸಂಪೂರ್ಣ ಮಾಹಿತಿ ಐತಿ. ಅದಕ್ಕೆ ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಮುಗಿತನ ನೋಡ್ರಿ. ಬರ್ರಿ, ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ Tech Agronomy YouTube ಚಾನಲ್ಗೆ ಸ್ವಾಗತ ರೀ. ತಮ್ಮ ಪರಿಚಯವನ್ನ ಮಾಡ್ಕೋರಿ ನಮ್ಮ ರೈತರ ಜೊತೆ.
ನನ್ನ ಹೆಸರು ಭೀಮಣ್ಣ ಲಕ್ಷ್ಮಣ್ ಪೆಟ್ಲೂರ್.
ಎಷ್ಟು ವರ್ಷದಿಂದ ಈ ಕುರಿ ಸಾಕಾಣಿಕೆ ಮಾಡತ್ತೀರಿ ನೀವು?
7 ವರ್ಷ ಮ್ಯಾಗ ಅದ.
7 ವರ್ಷದಿಂದ ಮಾಡತ್ತೀರಿ.
ಹ್ಞೂ.
ಹ್ಮ್ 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 ಎಷ್ಟು ತಿಂಗಳು ಬ್ಯಾಚ್ ಮಾಡ್ತೀರಿ ನಾನು?
ಪೈಲ 6-4 ತಿಂಗಳು ಬ್ಯಾಚ್ ಮಾಡ್ತಿದ್ರಿ, ಈಗ 2 ತಿಂಗಳು ಬ್ಯಾಚ್.
ಹಾ ರೀ.
ಬರುವಾಗ ಪೈಲ 3 ತಿಂಗಳು ತರ್ತಿದ್ವಿ ರೀ, ಈಗ ಪಸಂದ್ ದೊಡ್ಡ 6 ತಿಂಗಳು, 6-7 ತಿಂಗಳು ಮರಿ.
ಹಾ ರೀ. 7 ತಿಂಗಳು ಮರಿ ತರ್ತೀರಿ, 2 ತಿಂಗಳು ಮೇಷ, 9 ತಿಂಗಳು 10 ತಿಂಗಳು ಮಾರ್ಬಿಡ್ತೀರಿ.
ಹಾಂ, ಮಾರಿಬಿಡು.
ಹ್ಮ್ ಹ್ಮ್ ಯಾವ ಊರ್ದ ತಂದಿರ್ತೀರಿ ಮರಿಗಳು ಇಲ್ಲಿ?
ಇವು ಕೆರೂರು ಬಜಾರ್ ರೀ.
ಹಾ ರೀ.
ಇವ ಇಲ್ಲೇ ಲೋಕಲ್ ತಂದದ್ರಿ, ಅವು ಮುದೋದು.
ಅವು ಮುದೋಡ್ ಅಮೀನ್ಗಡ್ರಿ.
ಹಾಂ, ಇನ್ನು ಅಮೀನ್ಗಡ್ದು ತರ್ತೈತಿ ಮುಂದಿನ ಬ್ಯಾಚ್.
ಈಗ ಅವು ಯಾವ ಬ್ಯಾಚ್ ರೀ ಹಿಂದಿನ ನೋಡ್ರಿ?
ಇವು ಮುಧೋಳ್ ಬ್ಯಾಚ್ ರೀ. ಹಾಂ, ಇವ ಕೆರೂರು ರೀ, ಇವ ಇಲ್ಲೇ ಲೋಕಲ್ ತಂದಿರಿ.
ಮೊದಲ ಬ್ಯಾಚ್ ಅನ್ರಿ. ಹ್ಮ್. ಮರಿಗೆ ಅವರೇಜ್ ಪ್ರೈಸ್ ಹಿಡಿದ್ರೆ ಎಷ್ಟು ಬೀಳ್ತಾವ್ರಿ ನೀವು ತರುವಾಗ ಅಲ್ಲಿ?
ನಾವು ತರುವಾಗ 9-10 ತನಕ ತರ್ತೀವಿ.
10,000 ತಕ ರೀ.
ಹಾಂ, ತಂದೆ 2 ತಿಂಗಳು ಹಿಡಿದ್ರ 12, 12.5, 13 ತನಕ ಮಾರ.
ತರುವಾಗ 10,000 ಅಂದ್ರ ಜಾಸ್ತಿ ಅನ್ಸಲ್ರಿ ಅದ?
ಅದು ಮತ್ತೆ 2 ತಿಂಗಳದಾಗ ಬರ್ತೈತೆ ರೀ. 2 ತಿಂಗಳ ಒಳಗ ರೀ, 2 ತಿಂಗಳು ನೋಡ್ರಿ ಕೊಟ್ಟ ಬಿಟ್ಟಿರ್ತೀವಿ, ಒಂದ ತಿಂಗಳು ರೀ.
ಒಂದ ತಿಂಗಳ ಮೇಯ್ಸ್ದಂಗ ಆಗ್ಯದ ನೀವು ಇಲ್ಲಿ.
ಹಾಂ, ಒಂದ್ ತಿಂಗಳು ಮೇಯ್ಸಿರ್ತೀವಿ, ಒಂದ್ ಮರಿ 2,000 ಸಿಗ್ತೈತ್ರಿ, 1,000 ಖರ್ಚು, 1,000 ಲಾಭ.
1,000 ಲಾಭ ರೀ ಒಂದ್ ಮರಿಗೆ ರೀ.
ಹಾಂ ಹಾಂ, ಎಷ್ಟು ಮರಿ ಹಾಕ್ತೀರಿ ಅಷ್ಟು ಲಾಭ ರೀ.
50 ಮರಿ ಹಾಕಿದ್ರ 50,000 ಲಾಭ ರೀ ಒಂದ್ ತಿಂಗಳದಾಗ ರೀ.
ಸರಿ, 50,000. ಹಾಂ, 50,000 ಖರ್ಚ, 50,000 ಲಾಭ.
ಹ್ಮ್ ಹ್ಮ್ ಹ್ಮ್
ಫಾರ್ಮಿಗೆ ಬಂದ್ರ ನಮ್ ರೇಟ್ ಬಂದ್ರ ಕೊಡ್ತೀವಿ ರೀ.
ಹಾ ರೀ.
ರೇಟ್ ಸಲ್ಲಲಿಲ್ಲ ಅಂದ್ರೆ ಮುದೋಳ್ ಮಾರು.
ಮುದೋಳ್ ಮಾರ್ಕೆಟ್ ರೀ.
ಹಾಂ,
ಅಲ್ಲಿ ನಿಮ್ಗೆ ರೇಟ್ ಸಿಗತೈತ್ರಿ ಮುದೋಳ್?
ರೇಟ್ ಆರಾಮ್ ಸಿಗ್ತೈತಿ.
ಹಾ ಹಾ ಹಾ
ಹ್ಮ್, ರೇಟ್ ಏನೋ ಒಂದ್ ವಾರ ತಪ್ಪಿ ಸಿಗ್ಲಿಲ್ಲ ಅಂದ್ರೆ ಹೊಳ್ಳಿ ಮರಿ ವಾರ ತರ್ತೀವಿ, ಮತ್ತೊಂದ್ ವಾರ ಮೇಸ್ತೀವಿ, ಮತ್ ಮಾರ.
ಹಾ ರೀ.
ಓದ್ ಪೆಟ್ಟಿಗೆ ಏನ್ ಕೊಟ್ಟ ಬರ್ಬೇಕು ಅನ್ನೋದೇನಿಲ್ಲ.
ಹ್ಮ್ ಹ್ಮ್
ನಮಗೆ ಸಲ್ತಿ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಫುಡ್ ಫಸ್ಟ್ ಎದ್ ಪೆಟ್ಟಿಗೆ ಮುಂಜಾನೆ ಶೇಂಗಾ ದೊಟ್ರಿ, ಒದ್ದೆ ಸ್ವಚ್ಛ ಮಾಡಿ ಶೇಂಗಾ ದೊಟ್ಟ ಆದ್ಮೇಲೆ ಜೋಳದ ಕೊಬ್ಬಟ್ರಿ, ಮುಂದಿನ ನುರ್ಗ ಅದಾದ್ಮೇಲೆ ಇದನ್ನ ಹೆಸರಿನ ಹೊಟ್ಟ, ಹೆಸರಿನ ಹೊಟ್ಟ ಆದ್ಮೇಲೆ ಬಗೆ ಇರ್ತದೆ ಫೈನಲ್.
ರೀತಿ ಮೇಂಟೈನ್. ಹಾ ರೀ. ಹೆಸ್ರೇನು?
ಸಂಜೆ 6ಕ್ಕೆ ಹೊಳ್ಳಿ, 6ಕ್ಕೆ ಮತ್ತೆ ಶೇಂಗಾ ದೊಟ್ಟ ಇದು ಜೋಳದ ನುರಗ ಆದ್ಮೇಲೆ ಹೆಸರಿನ ಹೊಟ್ಟ, ಅದಾದ್ಮೇಲೆ ಬೀರ್ ವೇಸ್ಟ್.
ಹ್ಮ್ ಹ್ಮ್
ಪೈಲ್ ಕಾಳು ಹಾಕ್ತಿದ್ವಿ, ಮುಸ್ರಿ ಹಿಂಡೆ ಕಣಿ ಹಾಕ್ತಿದ್ವಿ, ಏನೆಲ್ಲ ಹಾಕ್ತಿದ್ವಿ, ದೌಟ್ ಬರ್ಲಿಲ್ಲ. ಬೀರ್ ವೇಸ್ಟ್ ಹಾಕಂದ್ರೆ ದೌಟ್ ಮರಿ ಬರ್ತಾವು, ಇವೇ ಮೇ ಹಸ್ತಾವು, ದೌಟ್ ತೂಕ ಹಾಕ್ತಾವು. ಅವು ಆದ್ಮೇಲೆ ಮುಸ್ರಿ ಆದ್ಮೇಲೆ ಹೊಳ್ಳಿ ಹೊಟ್ಟ ಒಂದ್ ಯಾವ್ದಾರ ಒಂಥರ ಹೊಟ್ಟ ಹಾಕಿ ಆತ್ ಮಾತ್ ಮುಂಜಾನೆ.
ಈ ಬಿಆರ್ ವೆಸ್ಟ್ ಅಂದ್ರೆ ಬಿಆರ್ ವೆಸ್ಟ್ ದಿಂದ ಈ ಮರಿಗಳಿಗೆ ಯಾವ ರೀತಿ ಎಫೆಕ್ಟ್ ಆಗಲ್ಲನ್ರಿ?
ಏನು ಎಫೆಕ್ಟ್ ಇಲ್ಲ.
ಈಗ
ಅದು ಬಾಗಲಕೋಟೆ ಮುಸ್ರಿ ಮತ್ತು ಬೀರ್ ವೇಸ್ಟ್ ಅಂದ್ರ
ಬಿಆರ್ ವೆಸ್ಟ್ ಇಂದ ಒಂದ್ ಸ್ವಲ್ಪ ದನಗಳಿಗೆ ಎಫೆಕ್ಟ್ ಆಗತ್ತಾವ ಅಂತ ಕೇಳಿದಿರಿ.
ಅದ ಬ್ಯಾರೆ ಫ್ಯಾಕ್ಟ್ರಿ ಐತೈತ್ರಿ ಅದ.
ಹಾ ಹಾ ರೀ.
ಇದ ಬಾಗಲಕೋಟೆ ಮುಸ್ರಿ ಚಲೋ ಐತಿ ಒಟ್ಟ.
ಹಾ ಹಾ. ಬಿಆರ್ ವೆಸ್ಟ್ ಹೆಂಗ್ ಕೆಜಿ ಸಿಗ್ತೈತ್ರಿ ನಿಮ್ಗದ?
ನಮಗ್ ಕ್ವಿಂಟಲ್ 1200 ಐತಿ.
ಒಂದ್ ಮರಿಗೆ ಎಷ್ಟ್ ಕೆಜಿ ಅಂತ ಹಾಕ್ತೀರಿ ಬಿಆರ್ ವೆಸ್ಟ್?
ನಾವು ಇಷ್ಟ್ ಮರಿದಾವ ಅಂದ್ರ ವಾರಕ್ಕೆ 2 ಕ್ವಿಂಟಲ್.
ವಾರಕ್ಕೆ 2 ಕ್ವಿಂಟಲ್.
ಕಾಳಾದ್ರ ಬಾಳ್ ಬೇಕು.
ಎಷ್ಟ್ ಹೊತ್ತು ಹಾಕ್ತೀರಿ ಬಿಆರ್ ವೆಸ್ಟ್?
ಒಂದ ಹೊತ್ತು ಸಾಯಂಕಾಲ.
ದಿನಕ್ಕೆ ಒಂದು, ಸಾಯಂಕಾಲ ಒಂದ್ ಹೊತ್ತು.
ಎಲ್ಲಾ ತರ ಮೇವು ತಿನ್ನಿಸಿ ಸಾಯಂಕಾಲ ಬೇರೆ ತಿನ್ನಿಸಿ ಮತ್ತೊಂದ್ ಯಾವ್ದಾರ ಒಂಥರ ಫುಡ್ ಹಾಕಿ ಕಾಳು ಹಾಕಿ ಇದನ್ನ ಮುಸ್ರಿ ಹಾಕಿದ್ವಿ ಅಂದ್ರ ಒಯ್ಯರಿ.
ಹ್ಮ್ ಹ್ಮ್. ಹಸಿ ಮೇವ್ ಏನ್ ಕೊಡ್ತೀರಿ?
ಹಸಿ ಮೇವು ಚೊಗ್ಜಿ ತಪ್ಲ, ಸಜ್ಜಿ ಹುಲ್ಲ, ರೇಷ್ಮೆ ತಪ್ಲ.
ಹ್ಮ್ ಹ್ಮ್ ಹ್ಮ್.
ಒಂದ ಟೈಮ್ ಲಾಸ್ಟ್ ಮುಸ್ರಿ ತಿನ್ನಿಸಿ ಸಂಜೆ ಕಾಲ ಸಾಯಂಕಾಲ.
ಒನ್ ಟೈಮ್. ಈಗ ಹಸಿ ಮೇವ್ ಜಾಸ್ತಿ ಕೊಡ್ಬಾರ್ದೇನ್ರಿ ಮರಿಗಳಿಗೆ ರೀ?
ಹಸಿ ಮೇವು ಕೊಟ್ಟಾಗ ಬರ್ಲಿಲ್ರಿ ನಮ್ಮ 4 ತಿಂಗಳ ತಕ ಮರಿ.
ಹಾ ಹಾ.
ಒಣ ಫುಡ್ ಏನ್ ಕೊಡ್ತೀವಿ ಒಂದ್ ತಿಂಗಳದಾಗ ತೆಗಿತೀವಿ,
ಹ್ಮ್ ಹ್ಮ್. ಹಸಿ ಫುಡ್ ಕೊಟ್ಟಷ್ಟ ಮರಿಗಳು ಜಲ್ದಿ ಗ್ರೋತ್ ಆಗಲ್ರಿ.
ಬರಂಗಿಲ್ಲ. ಅದು ಜೋಳ ಬರ್ತೈತಿ, ಇದಕ್ಕ ಗಟ್ಟಿ ಬರ್ತೈತಿ. ಒಣ ಮೇವಿ ನೀರ್ ಕುಡಿತಾವು, ಮರಿ ಆರೋಗ್ಯ ತಪ್ಪಂಗಿಲ್ಲ.
ಹ್ಮ್.
ಹಸಿ ಮೇವಿನಾಗ ಸೀರಾ ಅದು ಇದು ಬಿದ್ದಿರ್ತೈತಿ, ಎತ್ಕೋದು ಮರಿ ವೀಕ್ ಆಗ್ತಾವ.
ಹಾ ರೀ. ಹ್ಮ್ ಹ್ಮ್.
ಮರಿ ಒಂದ್ ಸ್ವಲ್ಪ ಹೈಟ್ ಇರ್ಬೇಕನ, ಮರಿ ನಡ್ದಾಗ ಗಟ್ಟಿ ಇರ್ಬೇಕು, ತೂಕ್ ಇರ್ಬೇಕು ಮರಿ, ಅಂದ್ರ ದೌಡ್ ಬರ್ತೈತಿ.
ಹಾ ರೀ. ಹಾ ರೀ. ಹಾ ರೀ.
ನಡ್ದಾಗ ಸರಿ ಇರ್ಲಿಲ್ಲ ಅಂದ್ರ ಮರಿ ಬರಂಗಿಲ್ಲ.
ಹಾ ಹಾ ಹಾ.
ದೌಡ್ ಬರ್ಬೇಕಾದ್ರ ನಡ್ದಾಗ ಗಟ್ಟಿ ಇರ್ಬೇಕು ಮರಿ, ಮರಿ ಹೈಟ್ ಇರ್ಬೇಕು.
ಹಾ ರೀ.
ಅಟ್ ಕೋಡಿದ್ರು ನಡೀತೈತಿ, ಬಿಟ್ರು ನಡೀತೈತಿ, ಒಟ್ ಮರಿ ನಡ್ದಾಗ ನೀಟ್ ಇರ್ಬೇಕು, ಹಬ್ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್. ಈಗ ಈ ಬಣ್ಣ ಏನ ಮ್ಯಾಟ್ರ್ ಆಕೈತೇನ್ರಿ ನಮ್ಗೆ ಮಾರ್ಕೆಟಿಂಗ್ ಒಳಗ? ವೈಟ್ ಕಲರ್
ಹೆಚ್ಚ ವೈಟಿಗೆ ರೇಟ್ ಐತ್ರಿ ಹೆಚ್ಚ.
ವೈಟ್ ರೇಟ್ ರೀ. ಹ್ಮ್ ಹ್ಮ್. ವೈಟ್.
ಕ್ಯಾಂತ ಸ್ವಲ್ಪ ಕಡಿಮೆ ಐತ್ರಿ ಎಳಗ, ಇದು ವೈಟ್ ಮಾತ್ರ ಬಾರಿ.
ಹಾ ರೀ.
ಸಡ್ಡಿಗೆ 21 ಫುಟ್ ಅಗಲೈತ್ರಿ, 45 ಫುಟ್ ಲೆಂತ್ ಐತಿ ಉದ್ದ.
ಹಾ ರೀ. ಹಾ ರೀ.
ಮ್ಯಾಟ್ ಹಾಕಿದ್ದು ಜಾರ್ತಾವ್ರಿ. ಇವು ಕಟ್ಟಿಗೆ ಹಾಕಿರ ನೀಲಗಿರಿ ಕಟ್ಟಿಗೆ ಹಾಕಿವ್ ನಾವು, ಆಯಿಲ್ದಾಗ ಉಣಿಸಿ ಆಯಿಲ್ದಾಗ ಎದ್ದೆ ಜಾರಂಗಿಲ್ಲ ಕಾಲ.
ಹಾ ರೀ.
ಕಟ್ಟಿಗೆ ಏನ್ ಕುಳಿಯಂಗಿಲ್ರಿ, ಆಯಿಲ್ ಉಣಿಸಿದ್ರು ನಾವು, ಆಯಿಲ್ ಉಣಿಸಿ ಹಾಕಿವ್ರಿ ಕಟ್ಟಿಗೆ.
ಹಾ ರೀ. ಹ್ಮ್
ಒಟ್ಟ ಕಬ್ಬೇರಿ ಬಿಡ್ತೈತ್ರಿ ಉಚ್ಚಿಗೆ ಆದಷ್ಟು.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಇದ ಬೆಸ್ಟ್ ಅನ್ಸೈತಿ.
ಇದು ಬೆಸ್ಟ್ ಐತಿ.
ಮತ್ತೆ ಹಿಕ್ಕಿ ಹುಡುಗೋದು ಅದು ಎಷ್ಟ್ ಟೈಮ್ ಆಕತ್ರಿ ಇಲ್ಲಿ?
ಒಂದ ಟೈಮ್ ರೀ ಮುಂಜಾನೆ.
ಒನ್ ಟೈಮ್ ಹಿಕ್ಕಿ ಹುಡುಗ್ತೀರಿ.
One time.
Dairy farming ಮಾಡ್ರ ಒಂದ್ ಇಬ್ಬರ್ ಮೂರ್ ಮಂದಿ ಬೇಕ್ರಿ. ಒಂದ್ 10 ಎಮ್ಮಿ ಮಾಡ್ರಿ ಡೈರಿ farming ರೀ.
10 ಎಮ್ಮಿಗೆ ಬೇಕ್ರಿ.
ಈಗ ನಾವು ಇಷ್ಟ ನೀವು 60 ಮರಿ ಹಾಕ್ಯಾರಿ, ಎಷ್ಟ್ ಮಂದಿ
ಒಬ್ಬರ ಮ್ಯಾಗ ಕವರ್ ಆಕೈತಿ.
ಒಬ್ಬರ ಮ್ಯಾಗ ರೀ 60 ಮರಿ ರೀ.
60 ಮರಿ ಒಬ್ಬರ ಮ್ಯಾಗ ಆರಾಮ್. 60 ಎಕರೆ ಇನ್ನ ಹಿಗ್ಸಾವ್ರಿ ಇದ್ರಿ ಮುಂದಿನ ವರ್ಷ 150 ಮರಿದ್ ಮಾಡವ್ರಿ ಇನ್ನ.
ಹಾ ರೀ. ಹಾ ಹಾ. 150 ಮರಿ ಒಬ್ಬರ ಮ್ಯಾಗ ಮೇಂಟೆನ್ಸ್ ಆಕತೇನ್ರಿ?
ಆರಾಮ್ ಒಬ್ಬರ ಮ್ಯಾಗ ಎಲ್ಲಾ ತರ ಸ್ಟಾಕ್ ಕೊಂಡ್ ಇಡುದ್ರಿ, ಒಟ್ಟ ಹುಟ್ಟ ಒಣದಾರಿ ಒಟ್ಟೆಲ್ಲ. ಒಟ್ಟ
ಎಲ್ಲಾ ಕೊಂಡಿಟ್ಟಿರ್ತೀರಿ, ಇಲ್ಲ ಸರಿನಂದ್ ಇವಕ್ ಹಾಕುದ್ರಿ. ಹೊರಗ್ ಹೋಗಿ ಮೇವ್ ತಂದ್ ಹಾಕ್ಬೇಕನ್ನೋದ್ ಏನಿಲ್ರಿ ಅವಕ್ಕ.
ಹಾಕೋದು ಇಷ್ಟ ಏನು ಇಲ್ರಿ.
ಹಸಿ ಮೇವ್ ಜಾಸ್ತಿ ಹಾಕ್ ತರಂಗಿಲ್ಲ.
ಒಂದ್ ಮೇವ್ ಹಾಕೋದ್ರಿ ಲಾಸ್ಟ್ ಸಂಜಿಕ.
ಒಂದ್ ಮೇವ್ ಅಂದ್ರನು ಅದೇನ್ ಬಾಳ ಮೇಂಟೆನ್ಸ್ ಏನ್ ಅದ್ನೇನ್ ಕೊರ್ದ್ ಹಾಕ್ತಿರೋ ಹಸಿ ಮೇವ್ ರೀ?
ಹಾಕಿರ ಹಾಕಿದ್ರು, ಹಾಕ್ಲಿಕ್ಕೆ ಇಲ್ರಿ. ಮಳೆಗಾಲ ಇತ್ತಂದ್ರ ಏನಿಲ್ರಿ. ಮಿಷನ್ಗೆ ಹಾಕಿ ಹಾಕಿ.
ಮಿಷನ್ ಕಾಯಿ.
ಚೌಕ್ಚಿ ತಪ್ಲ, ರೇಷ್ಮೆ ತಪ್ಲ, ಸಜ್ಜಿಲ್ಲ ಮೂರು ಮಿಷನ್ಗೆ ಹಾಕಿ ಒಂದ್ ಟೈಮ್ ಮೊಸರು ತಿನ್ನಿಸಿ.
ಹ್ಮ್ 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 ಮುಸ್ರಿ ತಿನಿಸ್ ಒಂದ್ ಟೈಮ್ ರೀ. ಯಶಸ್ವಿಯಾಗಿ ಒಂದ್ ಕುರಿ farm ಅನ್ನ ನಡ್ಸ್ಬೇಕಂತ ಅನ್ಕೊಂಡ್ ಪ್ಲಾನ್ ಹಾಕ್ತಿರ್ತಾರ. ಅವ್ರಿಗೆ ಯಾವ ರೀತಿ ಎಷ್ಟ್ ಮರಿಯಿಂದ ಸ್ಟಾರ್ಟ್ ಮಾಡ್ಬೇಕು ಮತ್ತ ಲಾಸ್ ಆಗ್ಲಾರ್ದಂಗ ಹೆಂಗ್ ಮುಂದ್ ನಡ್ಸ್ಕೊಂಡ್ ಹೋಗ್ಬೇಕು ಅನ್ನೋದು ಒಂದು ಮಾಹಿತಿ ಕೊಡ್ರಿ ನಮ್ಗ.
ಅವ್ರ ಸ್ಟಾರ್ಟಿಂಗ್ ರೀ ಒಟ್ಟ ಭಾಳ ಆದ್ರ 2 ತರ್ಬೋದು, ಇದ್ರ 5 ಮರಿ ತರ್ಬೋದು. 5 ಮರಿ ತಂದ ಒಂದ್ ಬ್ಯಾಚ್ ಕುಲ್ಲ ಮಾಡ್ಬೇಕ್ರಿ.
ಹಾ ರೀ.
ಆಮೇಲೆ ಲಾಭ ಆಕತ್ರಿ. ಆಮೇಲೆ 10 ಮರಿ ತರೋದು.
ಹ್ಮ್
ಆಮೇಲೆ ಅವ್ರ ಕ್ರಮೇಣವಾಗಿ ಏರ್ಸೋದು ಹೋಗ್ಬೇಕ್ರಿ.
ಹ್ಮ್
ಅಂದ್ರ ಅವ್ರಿಗೆ ಒಟ್ಟ ಏನೂ ಆಗುದಿಲ್ಲ, ಅವ್ರ ಲಾಸ್ ಆಗಂಗಿಲ್ಲ.
ಹ್ಮ್
ಒಮ್ಮೆ 20 30 ತಂದ್ರ ಲಾಸ್ ಆಕತ್. ಯಾಕಂದ್ರ ಅವಕ್ ಹೆಚ್ಚ ಮರಿಗೆ ಜೊಡ್ಡ ಬರ್ತೈತಿ, ಇವ್ರಿಗೆ ಗೊತ್ತಿರಂಗಿಲ್ಲ.
ಹ್ಮ್
ಜಡ್ ಕಡಕೈತಿ ಅಂದ್ರ ವೀಕ್ ಆಗಿ ಒಂದೊಂದ್ ಡೆತ್ ಆಗ್ತಾವು. ಇವ್ರು ಒಟ್ಟ ಈಗ 5ರಿಂದ ಏರ್ಸ್ಕೊತ ಬಂದ್ರ ಅಂದ್ರ ಬ್ಯಾಚ್ಗೆ ಏದ್ ಏರ್ಸ್ಕೊಲ್ರಿ, ಏನೂ ಆಗುದಿಲ್ಲ.
ಹ್ಮ್ ಹ್ಮ್
ಪರ್ಫೆಕ್ಟ್ ಪಾರಾಕಾರ. ಇವ್ರು ಡೈರೆಕ್ಟ್ ಒಮ್ಮೆ ಹಾಕಿರಂದ್ರ ಗೋಳ್ ಆಗ್ತಾರ.
ಒಂದ್ ಬ್ಯಾಚ್ ಹಾಕ್ತಾರೆ, ಒಂದ್ ಬ್ಯಾಚ್ ಹಾಕಿ ಲಾಸ್ ಆಗೈತಿ ಅದನ್ನೇನ್ ಮಾಡೋದಂತೇಳಿ ಕೈ ಸುಟ್ಕೊಳ್ಳೋದು ಗಪ್ ಬಿಟ್ ಬಿಟ್ ಬಿಡ್ತಾರೆ.
ಹಾ ಹಾ ಬಿಟ್ರಂದ್ರ ಅದ್ರೊಳಗ ಲುಕ್ಸಾನ್ ರೀ ಅವ್ರ.
ಹಾ ರೀ.
ಬಾಳ ಅದ್ರೊಳಗ ಹುಡ್ಕ್ಯಾಡ್ಬೇಕ್ರಿ. ಈಗ ಇದನ್ನ ಮಾಡ್ಯಾರ, ಇದನ್ನ ಬಿಟ್ರಿ ಲುಕ್ಸಾನ್ ಆಗ್ಲಿ.
ಸೊ
ಎಮ್ಮಿದ್ ಮಾಡ್ತಾರ, ಅದು ಲುಕ್ಸಾನ್ ಆಗ್ತದ್ರಿ. ಇವ್ರನ್ನ ಬಿಟ್ಕೋದ ಲುಕ್ಸಾನ್ ಆಗ್ತದ್ರಿ.
ಹೌದ್ರಿ.
ಈಗ ಯಾವ್ದು ಮಾಡಿರ್ತಾರ ಅದನ್ನ ಹೊಳ್ಳಿ ಮಾಡೋದ್ರಿ.
ಹ್ಮ್ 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 ಅಂದ್ರ ನಾವು ಹಿಂದೆ ಹಿಂದೆ ಏನೇನ್ ಮಿಸ್ಟೇಕ್ ಮಾಡಿದ್ವಿ ಅವನ್ನೆಲ್ಲ ತಿದ್ಕೊಂಡ್ರಿ.
ಹೊಳ್ಳಿ ಮಾಡಿದ್ರ ಅವ್ರಿಗೆ ಲಾಭ ರೀ. ತಿದ್ಕೊಂಡ್ರಿ. ಈಗ ಬಾಳ ಹಾಕಂಗಿಲ್ರಿ. ಒಟ್ಟ 5ರಿಂದ ಏರ್ಸೋತ್ ಹೋಗ್ಬೇಕ್ರಿ. ಒಂದ್ 5 ಬ್ಯಾಚ್ ಮಾರೋದ್ರಿ.
ಹಾ ರೀ. ಹಾ ರೀ.
ಅದನ್ನ ಮೇಯ್ಸಿ ಅದ್ರೊಳಗ ಲಾಭ ಆಗ್ತದ್ರಿ.
ಹಾ ರೀ.
ಆಮೇಲೆ 10 ತರ್ಬೇಕ್ರಿ ಅವ್ರು.
ಹ್ಮ್
10 ತಂದ ಲಾಭ ತಕೋಬೇಕ್ರಿ. ಆಮೇಲೆ 20 ತಲ್ರಿ, 30 ತರ್ಲಿ ನಡಿತೈತಿ.
ಹ್ಮ್ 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 ಈಗ ಸ್ಟಾರ್ಟಿಂಗ್ ತಂದ್ ಮಾಡೋರ್ಗೆ ಎಷ್ಟ್ ತಿಂಗಳ ಬ್ಯಾಚ್ ಮಾಡ್ರ ಚಲೋ ಅಂತೀರಿ?
ಅವ್ರ ಸಣ್ಣದು ತರ್ಬೇಕ್ರಿ ಸ್ವಲ್ಪ.
ಸಣ್ಣ ತಂದ್ ಮಾಡ್ಬೇಕ್ರಿ.
ಈಗ ದೊಡ್ಡದಂದ್ರ ಹತ್ತಲ್ರಿ ಅವ್ರಿಗೆ.
ಹ್ಮ್ ಹ್ಮ್
ಸ್ವಲ್ಪ ಸಣ್ಣ ಅಂದ್ರ ಒಂದ್ ಮೀಡಿಯಂ ತರ್ಬೇಕ್ರಿ.
ಹ್ಮ್
7,500-8,000 ತಕ ಮರಿ ತರ್ಬೇಕ್ರಿ.
ಹಾ ರೀ.
ಅವ್ನ್ ತಂದ ಆತ್ ಮೇಯ್ಸ್ಬೇಕ್ರಿ ಅವ್ರು.
ಹಾ ಹಾ
ಮೇಯ್ಸಿ ಒಂದ್ 2 ತಿಂಗಳ 3 ತಿಂಗಳ ಮೇಯ್ಸ್ಬೇಕ್ರಿ ಅವ್ರು ಸ್ಟಾರ್ಟಿಂಗ್.
ಹ್ಮ್ ಹ್ಮ್
ಆ 3 ತಿಂಗಳ ಮೇಯ್ಸ್ರ ಹತ್ತಿ ಬಿಡ್ತತ್ರಿ ಅವ್ರು.
ಅವ್ರಿಗೆ ಹೆಂಗ ಹೆಂಗ ಅನ್ನೋದು ಫಸ್ಟ್ ಬ್ಯಾಚ್ ಒಳಗ ತಿಳಿತೈತ್ರಿ ಅನ್ಬೇಕು.
ಗೊತ್ತಾತತ್ರಿ. ಆಮೇಲೆ ಹೆಚ್ಚ ಹಾಕಿದ್ರು ನಡಿತೈತಿ.
ಹ್ಮ್ ಹ್ಮ್ ಹ್ಮ್
ಒಟ್ಟ ನಾವ್ ಹಾಕಿದ್ ಒಟ್ಟ 2 ಮರಿ ಬ್ಯಾಚ್ ರೀ ಫಸ್ಟ್.
ಬಕ್ರೀದ ಸಮೀಪ ಇರ್ತಾ ಎಷ್ಟ್ ತಿಂಗಳಿಗೆ ಬ್ಯಾಚ್ ಮಾಡಿರ್ತೀರಿ ನೀವು?
3 ತಿಂಗಳದ್ ಮಾಡ್ಬೇಕ್ರಿ. ಇಲ್ಲಾಕ ನಾವ್ ಇದು ಈ ಸಲ 4 ತಿಂಗಳ ಬ್ಯಾಚ್ ಮಾಡವ್ರಿ.
ಬಕ್ರೀದಕ್ 4 ತಿಂಗಳ ಬ್ಯಾಚ್ ಮಾಡಿ.
4 ತಿಂಗಳ ಬ್ಯಾಚ್ ಅಂದ್ರ ಒಂದಿಟ್ ಮರಿ ಫುಲ್ ತಯಾರಾಗ್ತಾವ್ರಿ. ಗ್ರೋತ್ ಫುಲ್ ಉಣ್ಣಿ ಕಡಿಮೆ ಇರ್ತೈತ್ರಿ, ಬೀಸ್ ಇರ್ತೈತ್ರಿ ಬೇಕಾದಂಗ.
ಹಾ ಹ್ಮ್ ಹ್ಮ್ ಹ್ಮ್
ಮರಿನು ಸ್ಮೂತ್ ಇರ್ತೈತ್ರಿ ಒಟ್ಟ.
ಈಗ ನಾವ್ ಬ್ಯಾರೆ ಮರಿ ಇದನ್ನ ಮಾಡೋತ್ನ್ಯಾಗ ಎಳಗಣ ಯಾಕೆ ಚೂಸ್ ಮಾಡ್ಬೇಕಂತೀರಿ ನೀವು?
ಎಳಗನ ಮೇಯ್ತೈತ್ರಿ ದೌಟ ಒಟ್ಟ.
ಹ್ಮ್ ಹ್ಮ್
ಮೇಯ್ದು ವಜನ ತೂಕ ಮರಿ ರೇಟ್ ಸಿಗುದು ಎಳಗ.
ಹ್ಮ್ ಎಳಗಕ್ಕ ಸಿಗ್ತೈತಿ.
ಜವಾರಿ ಮರಿ ದೌಟ ದಾಡ್ಸಿ ಆಗಂಗಿಲ್ರಿ, ದೌಟ ಬರಂಗಿಲ್ಲ.
ಹ್ಮ್ ಹ್ಮ್
ನಾವ್ ತಿಂಗಳ 2 ತಿಂಗಳ ಬ್ಯಾಚ್ ಮಾರ್ಬೇಕಾದ್ರೆ ಎಳಗ ಮಾಡ್ಬೇಕು.
ಎಳಗ ಮಾಡೋದ್ರಿ. ಈಗ 4 ತಿಂಗಳ ಬ್ಯಾಚ್, 6 ತಿಂಗಳ ಬ್ಯಾಚ್ ಅದು ಮಾಡ್ತಿರ್ತಾರೆ, ಅವ್ರ ಯಾವ ಮರಿ ತಂದ್ರ ಬೆಸ್ಟ್ ಅಂತೀರಿ?
ಅವ್ರು ಎಳಗತ್ತಲ್ರಿ, ಎಳಗ ತಂದ್ ಸಣ್ಣ ತಂದ್ ಮಾಡ್ಲ್ರಿ ಅವ್ರು ನಡಿತೈತಿ.
ಹಾ ರೀ.
ಈ ಜವಾರಿ ಆದ್ರ ಬರಂಗಿಲ್ಲ.
ಜವಾರಿ ಆದ್ರ ಬರಲ್ಲ.
ಫೇಮಸ್ ಮರಿ ಅಂದ್ರ ರೀ ಕೆರೂರ್ ರೀ. ಕೆರೂರ್ ಇಲ್ಲ ಅಮೀನಗಡ.
ಅಮೀನಗಡ.
ಅಮೀನಗಡ ಎಳಗ ಅಂದ್ರ ಹೈಯೆಸ್ಟ್.
ಎಳಗ ತರ್ದಾದ್ರ ಅಮೀನ್ಗಡಕ್ಕೆ ಜಾಸ್ತಿ ತರ್ಬೇಕು.
ಅಮೀನಗಡ ಒಟ್ಟ
ಈ ಮುಧೋಳ್ ಮಾರ್ಕೆಟ್ದಾಗ ಅದು ಅಮೀನಗಡ ಸಿಗ್ತಾವಂದ್ರ ನಿಮ್ಗೆ?
ಕಡಿಮೆ ರೀ, ಸಿಗಂಗಿಲ್ರಿ ಅಷ್ಟು. ಸ್ವಲ್ಪ ಹೈಟೆಕ್ ದೊಡ್ಡ, ಸ್ವಲ್ಪ ದೊಡ್ಡ ತಂದ್ ಮಾರ್ತಂದ್ರ ಅಮೀನಗಡ ಹೋಗ್ಬೇಕು.
ಅಮೀನ್ಗಡಕ್ಕೆ ಹೋಗ್ಬೇಕು.
ಇಲ್ಲಿ ಕೆಳಗ ಕೋಳಿ ಸಾಕಾಣಿಕೆ ನಡ್ದೈತ್ರಿ.
ಹಾಂ.
ಯಾವ ರೀತಿ ಲಾಭ, ಯಾವ ರೀತಿ ಇವಕ್ಕ ಫುಡ್ ಹೆಂಗ್ ಕೊಡ್ತೀರಿ, ಏನೇನ ಮಾಹಿತಿ ಕೊಡ್ರಿ ಇದ್ರ ಬಗ್ಗೆ.
ಇವ ಮ್ಯಾಗಿಂದ ಎಲ್ಲ ಹಿಕ್ಕಿ ಕಾಳು ಹೊಡಿತಾವ್ರಿ.
ಹಾ ರೀ.
ಹಿಕ್ಕಿ ಕಾಳು ಹೊಡಿತಾವ್ರಿ. ಇವು ಹೆಂಗು ಅಂತೂ ಇಂತೂ ಒಟ್ ಸಾಧಾರಣ ಖರ್ಚು ನಡೀತೈತಿ ಇವ್ರ ಮ್ಯಾಗ ರೀ. ಏನ್ರಿ ಇವ್ ಹಾಕ್ಬೇಕ್ರಿ, ಇವ್ ಫುಡ್ ಹಾಕ್ಬೇಕು, ತೆಗಿಬೇಕ್ರಿ.
ಹ್ಮ್ ಹ್ಮ್
ಮಾರ್ಕೆಟ್ ಸಿಕ್ತು ಲಾಭ ರೀ. ಮಾರ್ಕೆಟ್ ಸಿಗ್ಲಿಕ್ಕಂದ್ರ ಅಷ್ಟೇನ್ ಲಾಭ ಏನಾಗ, ಸ್ವಲ್ಪ ಲಾಭ ಆಕತ್ರಿ, ಭಾಳ ಲಾಭ ಆಗಂಗಿಲ್ಲ.
ಹ್ಮ್.
ಮಾರ್ಕೆಟ್ ಸಿಕ್ಕ್ರ ಫುಲ್ ಲಾಭ ರೀ.
ಇವ ಗೊಬ್ಬರ ಏನ್ರ ಮತ್ತ್ ಕುಡಿ ಮಾಡ್ತಾವನ್ರಿ ಇವು ಕೆಳಗ್ ಬಿದ್ದ?
ಗೊಬ್ಬರ ಎಲ್ಲ ಸಣ್ಣ ಮಾಡ್ತಾವ್ರಲ್ಲ, ಹಿಕ್ಕಿ ಕಾಳು ಹೊಡೆದ ಕಲಸ್ಯಾಡಿ.
ಕೆಳಗಿಂದ ಕೆದರಿ ಮ್ಯಾಗಿನ್ ಕೆಳಗ, ಕೆಳಗಿನ ಮ್ಯಾಗ ರೀ.
ಹ್ಮ್ ಹ್ಮ್.
ಈಗ ಈ ಗೊಬ್ಬರ ಎಷ್ಟ ದಿನಕ್ಕೊಮ್ಮೆ ತುಂಬಿಸ್ತೀರಿ ಇದನ್ನ?
ನಾವು ಮಾರಂಗಿಲ್ರಿ ಗೊಬ್ಬರ, ನಮ್ ಹೊಲಕ್ಕ ಹಾಕ್ತಿವ್ರಿ.
ಹೊಲಕ್ಕಂದ್ರ ಎಷ್ಟ್ ಟೇಲರ್ ಆಕೈತ್ರಿ?
ಹೊಲಕ್.
ನೀವೀಗ ಇವತ್ ಮರಿ ಬ್ಯಾಚ್ ಮಾಡ್ಯಾರ ತಿಳ್ರಿ, 3 ತಿಂಗಳ ಬ್ಯಾಚ್ ಮಾಡ್ಯಾರ, ಎಷ್ಟ್ ಟೇಲರ್ ಡಬ್ಬಿ ಗೊಬ್ಬರ ಆಕೈತ್ರಿ ಅದು?
ಹ್ಞೂ. 3 ತಿಂಗಳಿಗೆ ತೆಗಿಯಂಗಿಲ್ರಿ ನಾವು.
ಹ್ಮ್.
ತೆಗೆದ ಒಮ್ಮೆ 2 ಸಲ ತೆಗಿತೀರಿ ಬೆಳಿಗ್ಗೆ, ಹೊಳ್ಳಿ ಮತ್ತೆ 2 ಸಲನ ರೀ ಲಾಸ್ಟ್ ಕಬ್ಬು ಕಟಾವ್ ಆದ್ಮೇಲೆ.
ಹಾ. ಕಬ್ಬು ಕಟಾವ್ ಆದ್ಮೇಲೆ ಕಬ್ಬಣಿ ಹಾಕ್ತೀರಿ.
ಹಾಂ, 15 ಟೇಲರ್ ಆಕತ್ರಿ.
15 ಟೇಲರ್.
15 ಟೇಲರ್.
ಎಷ್ಟ್ ಬ್ಯಾಚ್ ಇದು ಕೊಡ್ರಿ ಅದು?
ಅದು 3-4 ಬ್ಯಾಚ್ ಕೊಡ್ರಿ.
4 ಬ್ಯಾಚ್ ಕೂಡಿ 15 ಟೇಲರ್ ಗೊಬ್ಬರ ಆಕೈತಿ.
15 ಟೇಲರ್.
ನಾವ್ ಹೊರಗಡೆ ಮಾರಾಕ್ ಹೋದ್ರ ನೀವು ಮಾರಲ್ರ, ಮಾರತ್ತಿರ್ತಾರಲ್ಲ, ಅವ್ರದ್ದು ಒಂದ್ ಟೇಲರ್ ಡಬ್ಬಿಗೆ ಏನ್ ಪ್ರೈಸ್ ಅಂತ ಐತ್ರಿ?
ಹ್ಞೂ ಹಾಂ ಹಾಂ. 7,000 ತನಕ ಐತಿ ನೋಡ್ರಿ 2 ಗಾಲ್ ಟೇಲರ್ಕ. ನಾವು ಕೊಟ್ಟಿವ್ರಿ ಪೈಲ್ ಒಂದ, ಇಲ್ಲೇ ನಮ್ಮ ಸಂಬಂಧಿಕರಿಗೆ ಕೊಟ್ಟಿದ್ರಿ.
ಹಾ ಹಾ.
6,000 ರೂಪಾಯಿ ಟೇಲರ್ ಕೊಟ್ಟಿದ್ರಿ. ಹೊಳ್ಳಿ ಅವ್ರ ಫೋನ್ ಹಚ್ಚಿರ್ರಿ, ಕೊಡತ್ತ ನಾವು ಕೊಡಲ್ಲ, ನಮ್ಮ ಹೊಲಕ್ಕ ಬೇಕಾಯ್ತ್ರಿ.
ಹ್ಮ್ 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 ಹ್ಮ್. ಎಲ್ಲಾ ಹೊಲಕ್ಕ ಉತ್ಕೃಷ್ಟ ಗೊಬ್ಬರ ಆಕೈತಿ.
ಹಾ,
ಆಗ್ಲಿ ಏನಾದ್ರು ಒಂದು ಆರೋಗ್ಯ ಸಮಸ್ಯೆ ಬಂದ್ರ ಯಾವ ರೀತಿ ಡಾಕ್ಟರ್ನ ಕರೆಸ್ತಿರೋ ಏನ ನೀವು ಯಾವ ರೀತಿ?
ನಾವ ಮಾಡ್ತೀರಲ್ಲ. ಹಾ, ನಮಗ್ ಮೀರ್ತಂದ್ರ ಡಾಕ್ಟರ್ ಕರ್ಸಿರ್ತೀರಿ, ಅಂದ್ರೂ ಆತ ಅವ್ರಟ್ ನೋಡ್ತಾರ್ರಿ, ನಾವಟ.
ಎಲ್ಲ ನೀವು ಇದು ಟಾನಿಕ್ ಯಾವ್ದು ಕೊಡ್ತೀರಿ?
ಟಾನಿಕ್ ಬ್ರೂಟಾನ್ ರೀ, ಇಲ್ಲಾಕ ಟ್ರಾಬಿಟ್ ಇಂಜೆಕ್ಷನ್.
ಇಂಜೆಕ್ಷನ್ ನೀವ ಮಾಡ್ತೀರಿ ಇದು?
ಹಾ, ಇಂಜೆಕ್ಷನ್.
ನೀವು ಒಂದ್ ತಿಂಗಳ ಬ್ಯಾಚ್ ಅನ್ಕರ ಜಾಸ್ತಿ ಯಾವ ಮರಿಗಳು?
ಭಾಳ ಬರಂಗಿಲ್ಲ, ಕಡಿಮೆ ರೀ.
ಈಗ ನಾವ್ 4 ತಿಂಗಳ ಬ್ಯಾಚ್ ಮಾಡ್ರ ಅವಕ್ ಬ್ರೂಟಾನ್ ಕಂಟಿನ್ಯೂ.
ಅವು ಸಣ್ಣ ಮರಿತಂದ್ರ ಮಾತ್ರ ಬೇಕ್ರಿ ಭಾಳ. ಹಾ, ಕಂಟಿನ್ಯೂ. ಸಣ್ಣ ದೊಡ್ಡ ಬ್ಯಾಚ್ ಹಾಕಿರ ಏನಿಲ್ಲ, ಆರಾಮ್ ಮೇಯ್ತಾವು, ಮಾರಿ ಬಿಡ್ಬೋದು.
ಹ್ಮ್ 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 ಹ್ಮ್.